ಎಲ್ಲ ವೀಕ್ಷಕರಿಗೆ KLE ಆಯುರ್ವೇದ ಹಾಸ್ಪಿಟಲ್ ಮತ್ತು ಕಾಲೇಜ್ ಅರ್ಪಿಸುವಂತಹ ಈ ಒಂದು ವಿಶೇಷ ಕಾರ್ಯಕ್ರಮ ಆಯುರ್ವೇದದ ಚಿಕಿತ್ಸೆ ಬಗ್ಗೆ ಇವತ್ತಿನ ದಿವಸ ನಾವು ಮಾತನಾಡ್ತಾ ಇದ್ದೀವಿ. ಎಲ್ಲಾ ಸಾಮಾನ್ಯ ಕಾಯಿಲೆಗಳಿಗೆ ಆಯುರ್ವೇದದ ಚಿಕಿತ್ಸೆ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದಂತಹ ಸ್ವಾಗತ. ನಮ್ಮ ಶೀರ್ಷಿಕೆನೇ ಹೇಳೋ ಹಾಗೆ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಮನುಷ್ಯನಿಗೆ ಬರ್ತಾ ಇರುವಂತಹ ಸಾಮಾನ್ಯ ಕಾಯಿಲೆಗಳು, ಜನರಲ್ ಡಿಸೀಸಸ್ ಅಂತ ಏನ್ ಹೇಳ್ತೀವಿ, ಅದಕ್ಕೆ ನಾವೆಲ್ಲರೂ ಕೂಡ ಬೇರೆ ಬೇರೆ ಚಿಕಿತ್ಸೆಗಳನ್ನ ಪಡ್ಕೊಂಡು ಗುಣಮುಖರಾಗಿರ್ತೀವಿ ಅಂತ ಹೇಳ್ತೀವಿ. ಹಲವಾರು ಪ್ರಶ್ನೆಗಳು ನಮ್ಮ ಹತ್ರ ಕಾಡ್ತಾ ಇರುತ್ತೆ. ಆದ್ರೆ ಆಯುರ್ವೇದ ಚಿಕಿತ್ಸೆ ಹೇಗೆ ಸಹಾಯ ಮಾಡುತ್ತೆ, ಹೇಗೆ ವಿಶೇಷವಾಗಿ KLE ಆಯುರ್ವೇದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗುತ್ತೆ, ಈ ಎಲ್ಲ ವಿಷಯವನ್ನ ತಿಳಿಸ್ಕೊಡೋದಕ್ಕೆ ಇವತ್ತಿನ ದಿವಸ ನಮ್ ಜೊತೆಗಿದ್ದಾರೆ. ದೂರದ ಬೆಳಗಾಂನಿಂದ ಬೆಂಗಳೂರಿಗೆ ಬಂದಿದ್ದಾರೆ. KLE hospital ಮತ್ತು ಮೆಡಿಕಲ್ ಕಾಲೇಜ್ನ ಪ್ರಿನ್ಸಿಪಲ್ ಜೊತೆಗೆ ಮೆಡಿಕಲ್ ಡೈರೆಕ್ಟರ್ ಆಗಿರುವಂತಹ ಡಾಕ್ಟರ್ ಸುಹಾಸ್ ಕುಮಾರ್ ಶೆಟ್ಟಿ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಸರ್.
ನಮಸ್ತೆ ನಾಗೇಶ್ವರೇ.
ಸರ್, ಹೇಗಿದ್ದೀರಿ?
ಚೆನ್ನಾಗಿದ್ದೀರಿ.
ಓಕೆ, ಯಾಕಂದ್ರೆ ಆ ಕಾಯಿಲೆಗಳು ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಇನ್ಕ್ಲೂಡಿಂಗ್ ಕ್ಯಾನ್ಸರ್ ಇಂದ ಹಿಡಿದು ದೊಡ್ಡ ದೊಡ್ಡ ಹೃದಯಾಘಾತ ಆಗೋರು ಸಹಿತ ಅದೊಂದು ಕಾಯಿಲೆ ಅಂತ ಆಗ್ಬಿಟ್ಟಿದೆ. ಕಾರಣ ಏನಂತಂದ್ರೆ ಪ್ರತಿಯೊಬ್ಬರಲ್ಲೂ ಸಹಿತ ಕಂಡು ಬರ್ತಾ ಇದೆ. ಆಯುರ್ವೇದದ ಪ್ರಕಾರ ಹಾಗೂ ತಮ್ಮ ಪ್ರಕಾರ ಸಾಮಾನ್ಯ ಕಾಯಿಲೆಗಳಂತಂದ್ರೆ ಯಾವುದು ಸರ್?
ಸೊ ನಾವು ಏನಂತೀವಿ, ಈಗ ಯಾವುದೇ ಕಾಯಿಲೆ ಬಂದಾಗ ಅದರಲ್ಲಿ ಇನ್ಫೆಕ್ಷಸ್ ಡಿಸೀಸ್ ಮತ್ತು ನಾನ್ ಇನ್ಫೆಕ್ಷಸ್ ಡಿಸೀಸ್ ಅಂತ ಹೇಳ್ತೀವಿ.
ಓಕೆ.
ಯಾವುದೋ ಒಂದು ಕ್ರಿಮಿಕೀಟದಿಂದ ಬರುವಂಥದ್ದು ಕಾಯಿಲೆಗಳಿಗೆ ನಾವು ಇನ್ಫೆಕ್ಷಸ್ ಡಿಸೀಸ್ ಅಂತ ಹೇಳ್ತೀವಿ. ಅದನ್ನೇ ನಾವು ಇನ್ನೊಂದು ನಾನ್ ಇನ್ಫೆಕ್ಷಸ್ ಡಿಸೀಸ್ ಅಥವಾ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂತ ಏನಿದೆ ಅದನ್ನು ಜಾಸ್ತಿ ಮುಂಚೆ ಕೆಲವು ವರ್ಷಗಳ ಹಿಂದೆ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ನಮ್ಗೆ ಜಾಸ್ತಿ ಈ ಒಂದು ಇನ್ಫೆಕ್ಷಸ್ ಡಿಸೀಸ್ನ ಜನರು ಬಳಕ್ ಬಳಲ್ತಾ ಇದ್ರು.
ಹ್ಮ್
ಸೊ ಆಗ ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂದರೆ, ನಾವು ಎಲ್ಲರೂ ಹೆಚ್ಚಿನವರು ಈ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಥವಾ ಏನು ಏನು ನಾನ್ ಇನ್ಫೆಕ್ಷಸ್ ಡಿಸೀಸಿಂದ ಏನು ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಏನು ಹೇಳ್ತೀವಿ ಅದರಿಂದ ಜಾಸ್ತಿ ಬಳಲ್ತಾ ಇದ್ದೀವಿ.
ಹ್ಮ್
ಸೊ ಅದರಲ್ಲಿ ಸಾಮಾನ್ಯವಾಗಿ ನಾವು ಬರುವಂಥದ್ದು ಅದು ಬೇರೆ ಬೇರೆ ಏಜ್ ವೈಸ್.
ಓಕೆ.
ಈ ಮಕ್ಕಳಲ್ಲಿ ಬಂದಾಗ ಈ ಶೀತ, ಕೆಮ್ಮು, ನೆಗಡಿ, ಜ್ವರ ಬರುವಂಥದ್ದು, ಅಥವಾ ನಾವು ಅದೇ ಅದೇ ಮಧ್ಯ ವಯಸ್ಕರಲ್ಲಿ ಬಂದಾಗ ಈ ಮಂಡಿ ನೋವು ಅಥವಾ ಬೇರೆ ಬೇರೆ ಥರದ ಶುಗರ್ ಇರುವುದು, ಬಿ ಪಿ ಅಂಥದ್ದು ಇರುವುದು.
ಹ್ಮ್
ಅದೇ ಏಜ್ ಓಲ್ಡ್ ಏಜ್ ಆದಾಗ ಅವರಿಗೆ ಸ್ಟ್ರೋಕ್ ಇರ್ಬೋದು, ಪಾರ್ಕಿನ್ಸನ್ಸ್ ಡಿಸೀಸ್, ಡಿಮೆನ್ಷಿಯಾ, ಹಾಗಾಗಿ ಎಲ್ಲ ಒಂದು ಪೀಡಿಯಾಟ್ರಿಕ್ಸಿಂದ ಹಿಡಿದು ಜೀರಿಯಾಟ್ರಿಕ್ಸ್ ತನಕ ಏನು ನಮ್ಮ ಲೈಫ್ ಸ್ಟೈಲ್ ಏನಿದೆ ಅದರಲ್ಲಿ ಬೇರೆ ಬೇರೆ ಥರದ ಏನು ಬೇರೆ ಬೇರೆ ಹಂತದಲ್ಲಿ ಅಥವಾ ಬೇರೆ ಬೇರೆ ವಯಸ್ಸಲ್ಲಿ ನಾವೇನು ಕಾಯಿಲೆನ ನೋಡ್ಕೋತೀವಿ, ಇದನ್ನು ನಾವು ಸಾಮಾನ್ಯ ಕಾಯಿಲೆಗಳಂತ ನಾವು ಹೇಳ್ತಾ ಇದ್ದೀವಿ.
ಹ್ಮ್ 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 ಕಾಯಿಲೆಗಳು. ಓಕೆ, ಹಾಗಿದ್ರೆ ಈ ಸಾಮಾನ್ಯ ಕಾಯಿಲೆಗಳಂತಾರೆ ಪ್ರತಿನಿತ್ಯ ಮಕ್ಕಳಿಗೆ ವಿಶೇಷವಾಗಿ ನಾವು ಮಾತಾಡಿದ್ರೆ ಮಕ್ಕಳಿಂದ ಆರಂಭ ಮಾಡೋಣ. ಶಿಶುವಿನ ಜನನದಿಂದ ಹಿಡಿದು ಒಂದು ಎಂಟು ವರ್ಷ ಹತ್ತು ವರ್ಷ ಆಯ್ತಾರೆ ಪ್ರತಿ ತಿಂಗಳು ಅಥವಾ ವರ್ಷಕ್ಕೆ ಒಂದ್ಸರಿ ವ್ಯಾಕ್ಸಿನೇಷನ್ಸ್ ಇರುತ್ತೆ. ಜೊತೆಗೆ ತಾವು ಕೂಡ ಈಗ ಆಯುರ್ವೇದ ಚಿಕಿತ್ಸೆಯ ಮೂಲಕ ಸಾಮಾನ್ಯ ಕಾಯಿಲೆಗೆ ನಾವು ಟ್ರೀಟ್ಮೆಂಟ್ ಮಾಡ್ಬೋದು ಅಂತ ಹೇಳ್ತೀವಿ. ಕೆಮ್ಮು ಅಥವಾ ಶೀತ ಜ್ವರ ಬಂತು ಅಂದ್ರೆ ತಂದೆ ತಾಯಿಗಳು ತುಂಬಾ ಆತಂಕಗೊಳಗಾಗ್ತಾರೆ. ಮಕ್ಕಳಿಗೆ ಜ್ವರ ಜಾಸ್ತಿ ನೂರ ಮೇಲೆ ಜಾಸ್ತಿ ಆದ್ರೆ ಆತಂಕಗೊಳಗಾಗ್ತಾರೆ. ಹಾಗಿದ್ರೆ ಮನುಷ್ಯನಲ್ಲಿ ಬರ್ತಾ ಇರುವಂತ ಆತಂಕವನ್ನ ದೂರ ಮಾಡಬೇಕು, ಆಯುರ್ವೇದ ಚಿಕಿತ್ಸೆ ಹೇಗೆ ಸಹಾಯ ಮಾಡುತ್ತೆ ಇದಕ್ಕೆ ಅಂತ?
ಸಿ ಮುಖ್ಯವಾಗಿ ಈ ಒಂದು ಎಲ್ಲ ಕಾಯಿಲೆಗಳಿಗೆ ಬರಲಿಕ್ಕೆ ಕಾರಣಗಳು ಏನಂತ ಫಸ್ಟ್ ನಾವು ನೋಡ್ಕೋಬೇಕಾಗತ್ತೆ. ಇದೆಲ್ಲ ಕಾರಣಗಳಿಗೆ ಮುಖ್ಯ ಏನೋ ಒಂದು ನಮ್ಮ ಆಹಾರ ಪದ್ಧತಿ ಇರ್ಬೋದು, ಇನ್ನೊಂದು ನಮ್ಮ ಜೀವನ ಶೈಲಿಯ ವೈಪರೀತ್ಯ ಇರ್ಬೋದು, ಇನ್ನೊಂದು ನಮ್ಮ ಸುತ್ತಮುತ್ತ ಇರುವಂಥ ಎನ್ವೈರ್ಮೆಂಟಲ್ ಏನೋ ಜಾಸ್ತಿ ಚಳಿ, ಗಾಳಿ, ಮಳೆ, ಅದರಿಂದ ವೈಪರೀತ್ಯದಿಂದ ಕೂಡ ಆಗುವಂಥ ಚಾನ್ಸಸ್ಗಳಿರುತ್ತೆ. ಅಥವಾ ನಮ್ಮ ನಿದ್ದೆ ಸರಿಯಾಗಿ ಮಾಡದಿದ್ರೆ, ಮುಖ್ಯವಾಗಿ ಸ್ಟ್ರೆಸ್ ಸ್ಟ್ರೆಸ್ ಜಾಸ್ತಿ ಇದ್ದಾಗ ನಮಗೆ ಸಾಮಾನ್ಯ ಜನರಿಗೆ ಬರುವಂಥದ್ದು.
ಓಕೆ
ಆದರೆ ಈ ಮಕ್ಕಳಲ್ಲಿ ಏನಂದರೆ ಸಾಮಾನ್ಯವಾಗಿ ಒಂದು ಆಹಾರದಿಂದ ಬರುವಂಥದ್ದು, ಇನ್ನೊಂದು ಅವರ ಒಂದು ನಮ್ಮ ಏನೋ ಸೀಸನಲ್ ವೇರಿಯೇಷನ್ಸ್ ಏನು ಹೇಳ್ತೀವಿ, ಅಥವಾ ಏನು ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಬಿಸಿಲು ಜಾಸ್ತಿ ಆಯಿತು, ಅವರ ಆರೋಗ್ಯದಲ್ಲಿ ವೈಪರೀತ್ಯ ಕಾಣ್ಬೋದು.
ಹ್ಮ್ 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 ಓಕೆ
ಸೊ ಈ ಮಕ್ಕಳಲ್ಲಿ ಮುಖ್ಯವಾಗಿ ಬರುವಂಥದ್ದು ಈ ಶೀತ, ಕೆಮ್ಮು, ನೆಗಡಿ ಏನಿದೆ ಅಲ್ಲ, ಸೊ ಸಾಮಾನ್ಯವಾಗಿ ಅದು ಮೊದಲ ಹಂತದಲ್ಲಿ ಅಥವಾ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಾವು ಇದ್ದಾಗ ಮೈಲ್ಡ್ ಫಾರ್ಮಲ್ಲಿ ಇದ್ದರೆ ಯಾವಾಗಲೂ ಇದೆ ಯಾವಾಗಲೂ ಅದನ್ನು ನಾವು, ಯಾಕಂದರೆ ಎಲ್ಲ ಕಾಯಿಲೆಗಳಿಗೆ ನಾವು ಬರೀ ಮನೆಯಲ್ಲೇ ಔಷಧಿ ಮಾಡ್ತೀವಿ ಅಥವಾ ಬರೀ ಈಸಿಯಾಗಿ ನಾವು ಹ್ಯಾಂಡಲ್ ಮಾಡ್ತೀವಿ ಅಂತಲ್ಲ, ಅದ್ರ ಯಾವಾಗಲೂ ಅದರ ಅದರ ಒಂದು ಸಿವಿಯಾರಿಟಿ ನಾವು ಯಾವಾಗಲೂ ಅಸೆಸ್ ಮಾಡಬೇಕಾಗತ್ತೆ.
ಹ್ಮ್ ಓಕೆ ಹ್ಮ್
ಸೊ ಅದು ಯಾವಾಗ ಇಂದ ಬಂತು, ಎಷ್ಟು ವರ್ಷ, ಎಷ್ಟು ಟೈಮಿಂದ ಇದೆ, ಎಷ್ಟು ಸಿವಿಯರ್ ಇದೆ, ಸೊ ಮಕ್ಕಳಿನ ಒಂದು ಆ್ಯಕ್ಟಿವಿಟೀಸ್ ಹೇಗಿದೆ, ಈಗ ಯಾಕಂದರೆ ಮಕ್ಕಳು ಯಾವಾಗಲೂ ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ಬಟ್ ಸಡನ್ನಾಗಿ ತುಂಬ ಡಲ್ ಆಗಿಬಿಡ್ತಾರೆ, ಅಥವಾ ಸರಿಯಾಗಿ ಊಟ ಮಾಡಲ್ಲ, ಸರಿಯಾಗಿ ತಿಂಡಿ ತಿನ್ನಲ್ಲ, ನಿದ್ದೆ ಮಾಡಲ್ಲ, ತುಂಬ ಕಿರಿಕಿರಿ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಅವರಿಗೆ ಅಟ್ಲೀಸ್ಟ್ ಅವ್ರಿಗೆ ಏನಾದ್ರು ಒಂದು ಆರೋಗ್ಯದಲ್ಲಿ ಏನೋ ತೊಂದರೆ ಇದೆ, ವೈಪರೀತ್ಯ ಆಗ್ತಾಯಿದೆ ಅಂತ ನಾವು ತಿಳ್ಕೊಂಡು ಅದಕ್ಕೆ ನಾವು ಬೇರೆ ಬೇರೆ ಥರದ ಔಷಧಿ ಕೊಡಬೇಕಾಗುತ್ತೆ. ಹಾಗಾಗಿ ಅವರ ಒಂದು ಸಿವಿಯಾರಿಟಿ ನಾನು ಯಾವಾಗಲೂ ನೋಡ್ಕೋಬೇಕಾಗುತ್ತೆ. ಹಾಗಾಗಿ ಮೈಲ್ಡ್ ಫಾರ್ಮಲ್ಲಿದೆ, ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದೆ ಇದ್ದಾಗ ನಾವು ಸಾಮಾನ್ಯವಾಗಿ ನಮ್ಮ ಮನೆಯಲ್ಲೇ ಕೆಲವು ಉಪಹಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ಈಗ ಸಾಮಾನ್ಯವಾಗಿ ನಮಗೆ ತುಂಬ ಶೀತ ಇದ್ದಾಗ ಶುಂಠಿ ರಸ ಸಾಮಾನ್ಯವಾಗಿ ಒಂದು ಎರಡರಿಂದ ಮೂರು ಮಿಲಿ ಶುಂಠಿ ರಸನ ಒಂದು ಎರಡರಿಂದ ಮೂರು ಮಿಲಿ ಜೇನುತುಪ್ಪ ಮಿಕ್ಸ್ ಮಾಡಿಕೊಂಡು ಕೊಡುವಂಥದ್ದು.
ಹ್ಮ್ ಓಕೆ ಹ್ಮ್ ಹ್ಮ್
ಅಥವಾ ಅವರಿಗೆ ಈಗ ತುಳಸಿ ರಸ ಏನಿದೆ, ತುಳಸಿ ಎಲೆ ಒಂದು ನಾಲ್ಕರಿಂದ ಐದು ತುಳಸಿ ಎಲೆ ಚೆನ್ನಾಗಿ ವಾಶ್ ಮಾಡಿ ಅದರ ರಸ ತೆಕ್ಕೊಂಡು ಅದಕ್ಕೆ ಸ್ವಲ್ಪ ಶುಂಠಿ ಅಥವಾ ಸ್ವಲ್ಪ ಬೆಲ್ಲ, ಆಮೇಲೆ ಸ್ವಲ್ಪ ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆ ಅಥವಾ ಜೇನುತುಪ್ಪ, ಅದನ್ನು ಬೆಳಿಗ್ಗೆ ಒಂದು ದಿನಕ್ಕೆ ಎರಡು ಅಥವಾ ಮೂರು ಬಾರಿ ಒಂದು ಎರಡರಿಂದ ಮೂರು ಮಿಲಿ ಅಷ್ಟು ಕೊಟ್ಟರೆ ನೆಗಡಿ ಚೆನ್ನಾಗತ್ತೆ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಇನ್ನೊಂದು ನಮ್ಮ ಅರಿಶಿನ ಕೊಂಬು ಏನಿದೆ ಅದನ್ನು ಸ್ವಲ್ಪ ಸುಟ್ಟು ಅದ್ರದ ಅದನ್ನು ತೇದ್ಬಿಟ್ಟು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕಿ ಮಕ್ಕಳಿಗೆ ನಗ್ಸಿದ್ರೆ ಸಾಮಾನ್ಯವಾಗಿ ಸ್ವಲ್ಪ ಮಟ್ಟಿಗೆ.
ಹ್ಮ್
ಅಂದ್ ಇನ್ನೊಂದೇನೆಂದರೆ ಇದನ್ನೇನಾಗುತ್ತೆ, ಕೆಲವೊಮ್ಮೆ ಇಂಡೈಜೆಷನ್ ಆಗಿ ಆಗುವಂಥದ್ದು ಕೂಡ ಶೀತ ಕೆಮ್ಮು ಇರುತ್ತೆ, ಅಥವಾ ಸರಿಯಾಗಿ ಏನೋ ಹೊರಗಡೆ ನಾವು ಊಟ ಮಾಡಿರ್ತೀವಿ, ಅಥವಾ ಯಾರೋ ಯಾರೋ ಫಂಕ್ಷನ್ಗೆ ಹೋಗಿರ್ತೀವಿ.
ಹ್ಮ್ ಹ್ಮ್ ಕರೆಕ್ಟ್
ಸೊ ಹಾಗಾಗಿ ಒಂದು ಸ ಒಂದು ಒಂದೆರಡು ದಿನ ಸ್ವಲ್ಪ ಲೈಟ್ ಫುಡ್ ಕೊಟ್ಟು ಅವರಿಗೆ ನಾವು ಇದು ಮಾಡಿಕೊಂಡ್ರೆ ಅವ್ರಿಗೆ ಕೇರ್ ಕೊಟ್ಟು, ಬಟ್ ಯಾವಾಗಲೂ ಅಷ್ಟೇ ಮಕ್ಕಳಲ್ಲಿ ಏನಂದರೆ ಒಂದು ಡಿಹೈಡ್ರೇಷನ್ ಆಗೋ ಚಾನ್ಸ್ಗಳಿರುತ್ತೆ.
ಹ್ಮ್.
ಹಾಗಾಗಿ ಸಾಕಷ್ಟು ಅವರಿಗೆ ನೀರು ಕೊಡುವಂಥದ್ದು, ಅದರಲ್ಲೂ ಕೂಡ ಸ್ವಲ್ಪ ಅದಕ್ಕೆ ಸ್ವಲ್ಪ ಜೀರಿಗೆ ಅಥವಾ ನಮ್ಮ ಕೊರಿಯಾಂಡರ್ ಲೀವ್ಸ್ ಅದನ್ನು ಸ್ವಲ್ಪ ಹಾ- ಹಾಕಿ ಅದನ್ನು ಕುದಿಸ್ಬಿಟ್ಟು ಅವರಿಗೆ ಕೊಟ್ಟರೆ ಎಷ್ಟೋ ಆ, ಶೀತ, ಕೆಮ್ಮು, ನೆಗಡಿಗೆ ಆ, ಇದಾಗತ್ತೆ.
ಹ್ಮ್ ಹ್ಮ್
ಇಲ್ಲಾಂದರೆ ಸ್ವಲ್ಪ ಅವರಿಗೆ ಏನಾದರೂ ಮೂಗು ಕಟ್ತಾ ಇದೆ, ತಲೆ ಭಾರ ಆಗ್ತದೆ, ಸ್ವಲ್ಪ ಸ್ಟೀಮ್, ನಮ್ಮ ಸ್ಟೀಮ್ ಕೊಟ್ಟರು ಕೂಡ ಅಥವಾ ಸ್ವಲ್ಪ ಏನಾದರೂ ಯಾವುದೇ ಜೆಲ್ ಹಾಕ್ಕೊಂಡ್ರೆ ಅದನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಸ್ಟೀಮ್. ಹ್ಮ್.
ಸೊ ಇದು
ಓಕೆ ಓಕೆ ಇನ್ನು ಸಾಮಾನ್ಯ ಕಾಯಿಲೆಗಳಲ್ಲಿ ಇನ್ನೊಂದು ಬರುವಂಥದ್ದು ಏನಂದ್ರೆ ವಯಸ್ಸಿನ ಇತಿಮಿತಿ ಇಲ್ಲದೆ ಬರ್ತಾ ಇರೋ ಕಾಡ್ತಾ ಇರುವಂಥ ಒಂದು ಸಮಸ್ಯೆ ಅಂದ್ರೆ ಡಯಾಬಿಟಿಸ್ ಮತ್ತು ಬಿ ಪಿ, ಅಧಿಕವಾದಂತಹ ರಕ್ತದೊತ್ತಡ. ಅಂದ್ರೆ ಇದನ್ನ ಸಾಮಾನ್ಯ ಕಾಯಿಲೆಗಳಲ್ಲಿ ಇದೊಂದು ವಿಶೇಷವಾಗಿರುವಂತ, ಅಂದ್ರೆ ಮನುಷ್ಯನ ದೇಹನಿಗೆ ಎರಡು ಕಣ್ಣಿದ್ದಂಗೆ, ಒಂದ್ ಕಡೆ ಬಿ ಪಿ ಇರುತ್ತೆ, ಇನ್ನೊಂದ್ ಕಡೆ ಡಯಾಬಿಟಿಸ್ ಇದ್ದೇ ಇರುತ್ತೆ. ಸಾಮಾನ್ಯ ಕಾಯಿಲೆಯಿಂದ ಇದು ದೂರ ಮಾಡಬೇಕು ಅಂದ್ರೆ ಹೇಗೆ ಎಚ್ಚೆತ್ಕೊಳ್ಬೇಕು ಅಂತ?
ಈಗ ಹೆಂಗಾಗಿದೆ, ಫಸ್ಟ್ ನಾವು ಆರೋಗ್ಯವಾಗಿದ್ದಾರಾ ಇಲ್ಲ ಅಂತ ಕೇಳ್ತಾ ಇದ್ವಿ.
ಹೌದು.
ಈಗ ಫಸ್ಟ್ ಪೇಷಂಟ್ ಬಂದ ತಕ್ಷಣ ನಾವು ಯಾವಾಗಲೂ ಕೇಳ್ತೀವಿ, ಶುಗರ್ ಇದೆಯಾ, ಬಿ ಪಿ ಇದೆಯಾ ಅಂತ.
ಹ್ಮ್ ಹ್ಮ್
ಇಲ್ಲ ಅಂದ್ಮೇಲೆ ನೆಕ್ಸ್ಟ್ ನಾವು ಬೇರೆ ಏನಾದ್ರು ಕಾಯಿಲೆ ಇದೆ ಅಂತ ನಾವು ಸಾಮಾನ್ಯವಾಗಿ ಅವರಿಗೆ ಆ, ಹೇಳ್ತೀವಿ.
ಹೌದು. ಹ್ಮ್ ಹ್ಮ್
ಯಾಕಂದ್ರೆ ಆ, ಇದಕ್ಕೆ ಅಗೇನ್ ಮುಖ್ಯವಾದ ಕಾರಣ ನಮ್ಮ ಡಯಟ್ ಇರ್ಬೋದು, ನಮ್ಮ ಲೈಫ್ ಸ್ಟೈಲ್ ಮತ್ತೆ ಸ್ಟ್ರೆಸ್.
ಹ್ಮ್ ಹ್ಮ್
ಸೊ ಇದು ಮೂರು ಆ, ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ನಾವು ಎಲ್ಲಿ ತನಕ ನಾವು ನಮ್ಮ ಡಯಟ್ ಬಗ್ಗೆ ಅಥವಾ ಫುಡ್ ಬಗ್ಗೆ ನಾವು ಯಾವಾಗ ಕಾಳಜಿ ವಹಿಸೋದಿಲ್ವೋ ಅಲ್ಲಿ ತನಕ ನಮ್ಮಲ್ಲಿ ಬೇರೆ ಬೇರೆ ಆ, ಯಾಕಂದ್ರೆ ನಾವು ಆಯುರ್ವೇದದಲ್ಲಿ ಕೂಡ ಏನು ಹೇಳ್ತೀವಿ, ನಮ್ಮ ಅಗ್ನಿ, ನಮ್ಮ ದೇಹದ ಏನು ಜಠರಾಗ್ನಿ ಏನಿದೆ ಅದು ತುಂಬಾ ಮುಖ್ಯ.
ಹ್ಮ್. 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 ಓಕೆ.
ಯಾವಾಗ ನಮ್ಮ ಜಠರಾಗ್ನಿ ಸರಿಯಾಗಿ ಕೆಲಸ ಮಾಡುತ್ತೆ, ನಮ್ಮ ಒಬ್ಬನಿಗೆ ಮನುಷ್ಯನಿಗೆ ಚೆನ್ನಾಗಿ ಹೊಟ್ಟೆ ಹಸಿಬೇಕು, ಜೀರ್ಣ ಸರಿ ಆಗ್ಬೇಕು, ಮಲಮೂತ್ರ ತ್ಯಾಗ ಸರಿ ಆಗ್ಬೇಕು. ಯಾವಾಗ ಇದು ಸರಿ ಆಗುತ್ತೆ ಅವನು ಆರೋಗ್ಯವಾಗಿದ್ದಾನೆ, ಪ್ಲಸ್ ಅವನಿಗೆ ಒಳ್ಳೆ ಒಳ್ಳೆ ಸಮಯಕ್ಕೆ ನಿದ್ದೆ ಬರುವಂಥದ್ದು.
ಹ್ಮ್. ಓಕೆ.
ಸೊ ಯಾವಾಗ ಈ ಒಂದು ಆ, ಮೂರು ಪ್ರಕ್ರಿಯೆಗಳು ಸರಿಯಾಗುತ್ತೆ ಆವಾಗ ಅವನು ಆರೋಗ್ಯವಾಗಿದ್ದಾನೆ ಅಂತ ಅರ್ಥ.
ಓಕೆ.
ಹಾಗಾಗಿ ನಮ್ಮ ಮತ್ತೆ ಏನಾಗುತ್ತೆ, ಅದು ಬಾಡಿ ತನ್ನದೇ ಆದಂಥ ಇಂಡಿಕೇಶನ್ ಕೊಡುತ್ತೆ.
ಹ್ಮ್.
ಸೊ ಒಂದು ನನಗೆ ಅದು ಸ್ವಲ್ಪ ಹೊಟ್ಟೆ ಭಾರ ಆಗುವಂಥದ್ದು ಅಥವಾ ಸ್ವಲ್ಪ ಏನೊಂದು ಅನ್ಈಸಿನೆಸ್ ಆಗುವಂಥದ್ದು ಅಥವಾ ನಮ್ಮಲ್ಲಿ ಕೆಲಸ ಮಾಡಲಿಕ್ಕೆ ಲವಲವಿಕೆ ಇರ್ತದೆ, ಎನರ್ಜಿ ಇಲ್ಲ ಇವತ್ತು ಯಾಕೋ ತುಂಬಾ ಸುಸ್ತು ಅನಿಸ್ತಾ ಇದೆ ಅಂತ ನಮಗೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಹಾಗೆ ಅ- ಅಂತ ಒಂದು ಸೂಕ್ಷ್ಮವಾಗಿದ್ದಿದ್ರೆ ಸಾಮಾನ್ಯವಾಗಿ ಸ್ವಲ್ಪ ಆ, ಒಂದೇ ಏನಂದ್ರೆ ಸ್ವಲ್ಪ ಕೆಲವೊಮ್ಮೆ ನಾವು ಎಷ್ಟೋ ನಮ್ಮ ಆ, ಭಾರತೀಯ ಪರಂಪರೆಯಲ್ಲಿ ನಾವು ಎಷ್ಟೋ ಸಲ ನಾವು ಉಪವಾಸ ಮಾಡ್ತೀವಿ.
ಹೌದು.
ಈ ಉಪವಾಸ ಮಾಡೋ ಉದ್ದೇಶ ಏನಂದ್ರೆ ನಮ್ಮ ಜ- ನಮ್ಮ ದೇಹಕ್ಕೆ ನಮ್ಮ ಹೇಗೆ ನಾವು ನಾವು ಬಾಡಿಗೆ ರೆಸ್ಟ್ ಕೊಡ್ತೀವಿ, ಹಾಗಾಗಿ ನಮ್ಮ ಜ- ವಿವ- ನಮ್ಮ ಜಠರಕ್ಕೆ ಅಥವಾ ನಮ್ಮ ಏನು ಡೈಜೆಸ್ಟಿವ್ ಸಿಸ್ಟಮ್ ಹೇಗಿದೆ ಅದಕ್ಕೆ ನಾವು ಕೂಡ ರೆಸ್ಟ್ ಕೊಡುವಂಥದ್ದು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಉಪವಾಸ ಅಥವಾ ಲೈಟ್ ಫುಡ್ ತಗೊಳ್ಳುವಂಥದ್ದು. ಯಾವಾಗ ಸ್ವಲ್ಪ ನಾವು ಹೆವಿ ಫುಡ್ ತೊಗೊಂಡಿರ್ತೀವಿ, ಬಾಡಿಗೆ ಸ್ವಲ್ಪ ಲೈಟ್ ಫುಡ್ ತೊಗೊಂಡು ಆಟೋ ಸಿ ನಮ್ಮ ದೇಹ ಹೇಗಿದೆ ಅಂದರೆ it's A auto engine ಇದ್ದಂಗೆ.
ಕರೆಕ್ಟ್.
ನಾವು ಹೇಗೆ ಆಟೋ ಮೋಡಲ್ ನಾವು ನ- ನಡೆಸ್ತೀವಲ್ಲ ಗಾಡಿನ, ಅದೇ ಥರ ನಮ್ಮ ಬಾಡಿ ಕೂಡ ಆಟೋ ಮೋಡಲ್ ನಡೆಯುತ್ತೆ. ಅದನ್ನ ತನ್ನಂದೇ ಆದಂಥ ಹೀಲ್ ಮಾಡುವಂಥ ಕೆಪಾಸಿಟಿ ಇದೆ.
ಹ್ಮ್ ಹ್ಮ್.
ಅದಕ್ಕೆ ನಾವು ಒಂದು ಮುಕ್ತವಾದ ಅವಕಾಶ ಕೊಡಬೇಕು, ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡ್ಕೊಳ್ಬೇಕು.
ಕರೆಕ್ಟ್.
ಯಾವಾಗ ನಮ್ಮ ಬಾಡಿ ಮೈಂಡನ್ನ ನಾವು ನಾರ್ಮಲ್ ಆಗಿ ನಾವು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡ್ತೀವಿ, ಅವಾಗ ಹೆಚ್ಚಿನ ಕಾಯಿಲೆಗಳನ್ನು ನಾವು ತಡೆಗಟ್ಟಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ.
ಹಾಗಾಗಿ ಮೇನ್ ಈ ಶುಗರ್ ಮತ್ತು ಬಿ ಪಿಗೆ ಮುಖ್ಯ ಕಾರಣ ಏನಂದರೆ ನಮ್ಮ ನಮ್ಮ ಲೈಫ್ ಸ್ಟೈಲ್, ಒಂದು ಆಹಾರ ಸರಿಯಾಗಿ ಪದ್ಧತಿ ಇರುವಂಥದ್ದು, ಇನ್ನೊಂದು ನಮ್ಮ ಲೈಫ್ ಸ್ಟೈಲ್. ನಮಗೆ ಸಾಕಷ್ಟು ಏನು ಮಾಡ್ತೀವಿ ನಾವು, ನಾವು ಎಕ್ಸಸೈಸ್ ಮಾಡೋದಿಲ್ಲ ಅಥವಾ ನಾವೇನು ಬರೀ ಫುಡ್ ತೊಗೊಂಡು ಸಾಕಷ್ಟು, ಯಾಕಂದರೆ ಡಬ್ಲ್ಯೂ ಎಚ್ ಪ್ರಕಾರ ಅಟ್ಲೀಸ್ಟ್ ದಿನಕ್ಕೆ ಒಂದು ವಾರಕ್ಕೆ ನೂರ ಐವತ್ತು ನಿಮಿಷಗಳು ನಾವು ಎಕ್ಸಸೈಸ್ ಮಾಡ್ಬೇಕಂದ್ರೆ ಸಾಮಾನ್ಯವಾಗಿ ದಿನಕ್ಕೆ ಒಂದು ಇಪ್ಪತ್ತೈದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳು ನಾವು ಅಟ್ಲೀಸ್ಟ್ ದೇಹಕ್ಕೆ ನಾವು ಹೇಳ್ತೀವಿ, ಇಲ್ಲ ಸರ್ ನಾನು ತುಂಬ ಕೆಲಸ ಮಾಡ್ತೀವಿ, ಅಥವಾ ಎಷ್ಟೋ ಜನ ಹೌಸ್ ವೈಫ್ ಹೇಳ್ತಾರೆ ಸರ್ ಮನೆ ಪೂರ್ತಿ ಬೆಳಗ್ಗೆಯಿಂದ ಸಂಜೆ ತನಕ ನಾನು ಕೆಲಸ ಮಾಡ್ತಾ ಇರ್ತೀನಿ, ನನಗೆ ಮತ್ತೆ ಯಾಕೆ ಎಕ್ಸಸೈಸ್ ಬೇಕು?
ಹ್ಮ್
ಸೊ ಅವಾಗ ಏನಾಗುತ್ತೆ, ಆ ಪರ್ಟಿಕ್ಯುಲರ್ ಬಾಡಿ ಪಾರ್ಟ್ಗಳಿಗೆ ಮಾತ್ರ ನಾವು ಎಕ್ಸಸೈಸ್ ಕೊಡ್ತೀವಿ, ಫುಲ್ ಬಾಡಿಗೆ ನಾವು ಎಕ್ಸಸೈಸ್ ಇರೋದಿಲ್ಲ. ಒಂದು ಸಿಸ್ಟಮ್ಯಾಟಿಕ್ ಅಪ್ರೋಚ್ ಮಾಡಿಕೊಂಡು ನಾವು ಯಾವಾಗ ನಾವು ಅದಕ್ಕೆ ಎಕ್ಸಸೈಸ್ ಮಾಡ್ತೀವಿ ಅವಾಗ ಮಾತ್ರ ನಮ್ಮ ದೇಹಕ್ಕೆ ನಾವು ಎಷ್ಟೋ ಕಾಯಿಲೆನ ತಡೆಗಟ್ಟಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಓಕೆ ಹಾಗೆ ಇನ್ನು ಈ ಸಾಮಾನ್ಯ ಕಾಯಿಲೆಗಳಂತಂದ್ರೆ ಇದು ಮಕ್ಕಳಲ್ಲಿ, ಪುರುಷರಲ್ಲಿ ಎಲ್ಲ ಆಯ್ತು. ಮಹಿಳೆಯರಲ್ಲಿ ಹೆಚ್ಚಾಗಿ ಇತ್ತೀಚಿನ ದಿನಗಳಲ್ಲಿ ಕಾಣಿಸ್ತಾ ಇರುವಂತಹ ಸಾಮಾನ್ಯ ಕಾಯಿಲೆ ಅಂತಂದ್ರೆ ಯಾವ್ದು ಸರ್?
ಸಿ ಮುಖ್ಯವಾಗಿ ಏನಂದರೆ ಒಂದು ಅವರ ಒಂದು ರಿಪ್ರೊಡಕ್ಟಿವ್ ಏಜ್, ನಾವೇನು ಮೆನಾರ್ಕೆಯಿಂದ ಹಿಡಿದು ಮೆನೋಪಾಸ್ ತನಕ ಏನಿದೆ ಅಲ್ಲ, ಒಂದು ಅವರಿಗೆ ಮಂತ್ಲಿ ಮಂತ್ಲಿ ಆಗುವಂಥ ಒಂದು ಪೀರಿಯಡ್ಸಿನ ತೊಂದರೆ ಇರ್ಬೋದು, ಇನ್ನೊಂದು ವೈಟ್ ಡಿಸ್ಚಾರ್ಜ್ ಇರ್ಬೋದು. ಬಟ್ ಇತ್ತೀಚಿನ ದಿನಗಳಲ್ಲಿ ನಾವು ಏನು ಮಾಡಿ ನೋಡ್ತಿದ್ದೀವಿ ಅಂದರೆ ಪಿ ಸಿ ಒ ಡಿ ಅಥವಾ P C O S, polycystic ovarian disease ಅಂತ ಏನು ಹೇಳ್ತೀವಿ, ಅದೊಂದು ತುಂಬ ಜಾಸ್ತಿ ಬರ್ತಾ ಇದೆ. ಒಂದು ಜೆನೆಟಿಕಲ್ ಪ್ರಾಬ್ಲಮ್ಸ್ ಇರೋ ಇರುವಂಥದ್ದು, ಇನ್ನೊಂದು ಯಾರಿಗೆ ಸ್ವಲ್ಪ ತೂಕ ಜಾಸ್ತಿ ಇದೆ, ಒಬೆಸಿಟಿ ಜಾಸ್ತಿ ಇದೆ, ಅಥವಾ ಅವರ ಒಂದು ಲೈಫ್ ಸ್ಟೈಲಲ್ಲಿ ತುಂಬಾ ಫ್ಯಾಟ್ ಅಂಶ ಜಾಸ್ತಿ ಇದೆ, ಅಥವಾ ಡೈಜೆಷನ್ ಸರಿ ಆಗ್ತಾ ಇಲ್ಲ, ನಿದ್ದೆ ಸರಿ ಬರ್ತಾ ಇಲ್ಲ, ತುಂಬ ವರ್ಕ್ ಸ್ಟ್ರೆಸ್ ಜಾಸ್ತಿ ಇದೆ ಅಂಥವ್ರಲ್ಲಿ ಸಂಶೋಧನೆ ಪ್ರಕಾರ ಏನು ಅಟ್ಲೀಸ್ಟ್ ನಾವು ಹತ್ತು ಮಹಿಳೆಯರಲ್ಲಿ ನಾವು ಸ್ಕ್ಯಾನಿಂಗ್ ಮಾಡಿದಾಗ ಒಂದು ಐದರಿಂದ ಆರು ಮಹಿಳೆಯರಲ್ಲಿ ನಾವು ಪಿ ಸಿ ಒ ಡಿನ ತೊಂದರೆಗಳನ್ನು ಕಾಣ್ತಾ ಇದ್ದೀವಿ. ಸೊ ಇದರಿಂದ ಏನಾಗುತ್ತೆ, ಅವರ ಒಂದು ರೆಗ್ಯುಲರ್ ಲೈಫ್ ಸ್ಟೈಲ್ ಏನಿದೆ, ಅವ್ರ ಮೆನ್ಸ್ಟ್ರೇಷನ್ ಇರ್ಬೋದು, ಅಥವಾ ಮದುವೆ ಆದಮೇಲೆ ಗರ್ಭಿಣಿ ಆಗುವಂಥ ಒಂದು ಸಂಭಾವನೆಗಳಿರ್ಬೋದು, ಇನ್ಫರ್ಟಿಲಿಟಿ ರೇಟ್ಸ್ ಇರ್ಬೋದು, ಅಬಾರ್ಷನ್ ಇರ್ಬೋದು, ಇದರ ಚಾನ್ಸಸ್ ತುಂಬ ಜಾಸ್ತಿ ಆಗುತ್ತೆ.
ಓಕೆ
ಹಾಗಾಗಿ ಇಂಥ ಕಾಯಿಲೆಗಳಿಗೆ ನಾವು ಬರೀ ಒಂದು ಮಾತ್ರೆ ಕೊಟ್ಟು ಬರೀ ಔಷಧಿ ಕೊಟ್ಟು ಸರಿಯಾಗುವಂಥದ್ದಲ್ಲ, ಇದನ್ನು ಸರಿಯಾಗಿ ನಾವು ಎಲ್ಲ ರೀತಿಯಲ್ಲಿ ನಮ್ಮ ಆಯುರ್ವೇದದಲ್ಲಿ ಹೇಳ್ತೀವಿ ಆಹಾರ, ವಿಹಾರ, ಆಚಾರ ಮತ್ತು ಔಷಧಿ, ಈ ನಾಲ್ಕರನ್ನು ಕೂಡ ನಾವು ಸಮತೋಲನವಾಗಿ ಅವರಿಗೆ ನಾವು ಅನ್ವಯಿಸಿದ್ರೆ ಖಂಡಿತ ನಾವು ಈ ಒಂದು ಕಾಯಿಲೆಗಳನ್ನ ತಡೆಗಟ್ಟಲಿಕ್ಕೆ ಸಾಧ್ಯ ಇದೆ. ಆ್ಯಂಡ್ ಸೂಕ್ತ ಪರಿಹಾರ ಕೂಡ ನೀಡಲಿಕ್ಕೆ ಸದ್ ಖಂಡಿತ ನಮ್ಮ ಆಸ್ಪತ್ರೆಯಲ್ಲಿ ಕೂಡ ಸಾಕಷ್ಟು ಸ್ಪೆಷಲಿಸ್ಟ್ಗಳಿದ್ದಾರೆ, ಅವರಲ್ಲಿ ನೀವು ಕನ್ಸಲ್ಟ್ ಮಾಡಿದ್ರೆ ಖಂಡಿತ we can definitely help.
Okay okay ಅಂದರೆ ಉತ್ತರ ಕರ್ನಾಟಕದ ಬೆಳಗಾವಿಯಲ್ಲಿದೆ K L E Ayurveda hospital. ಅಂದರೆ ಉತ್ತರ ಕರ್ನಾಟಕದ ಸಾಕಷ್ಟು ಕಾಯಿಲೆಗಳು ಇದ್ದೇ ಇರುತ್ತೆ, ಜನರು ಬರ್ತಾನೆ ಇರ್ತಾರೆ. ಅಂದರೆ ತಮ್ಮ ಒಂದು ವಿಶ್ಲೇಷಣೆ ಪ್ರಕಾರ ಯಾರಿಗೆ ಹೆಚ್ಚಿನ ಸಮಸ್ಯೆಗಳಿಂದ ನರಳುತ್ತಾ ಇದ್ದಾರೆ, ಹೆಚ್ಚಿನ ಸಮಸ್ಯೆ ಇದೆ ಅಂತ ಹೇಳಿ ಬರ್ತಾ ಇದ್ದಾರೆ ಸಮ್ ತಮ್ಮ ಆಸ್ಪತ್ರೆಗೆ?
So ಒಂದು ಏನಂದ್ರೆ ಈ ಮಕ್ಕಳಲ್ಲಿ ಮಕ್ಕಳಲ್ಲಿ ನಾವೇನು ನೋಡ್ತಾ ಇದೀವಿ ಅಂದ್ರೆ ಅವರಲ್ಲಿ ಬೆಳವಣಿಗೆಯ ತೊಂದರೆಗಳು ಅಥವಾ ಏನೇ ಡೆವಲಪ್ಮೆಂಟಲ್ ಡಿಸಾರ್ಡರ್ಸ್ ಏನು ಹೇಳ್ತೀವಿ ಅಥವಾ ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್ಸ್ ಎಸ್ಪೆಷಲಿ ಮಕ್ಕಳಲ್ಲಿ, ಅದರಲ್ಲಿ ಆಟಿಸಮ್ ಇರ್ಬೋದು ಅಥವಾ ಎ ಡಿ ಎಚ್ ಡಿ ಇರ್ಬೋದು ಅಥವಾ ಸೆರೆಬ್ರಲ್ ಪಾಲ್ಸೀಸ್ ಅಥವಾ ಡಿಸೆಬಿಲಿಟಿ ಚಿಲ್ಡ್ರನ್ಸ್ ಏನಿರುತ್ತೆ ಅದು ತುಂಬ ಸಾಕಷ್ಟು ಬರ್ತಾ ಇದೆ.
ಓಕೆ
ಅಗೇನ್ ಅದಕ್ಕೇನು ಕೂಡ ನಮ್ದು ಕ್ವಾಲಿಟಿ ಆಫ್ ಲೈಫೇ ಮುಖ್ಯ ಆ, ಕಾರಣ ಅನ್ಸುತ್ತೆ. ಸೊ ಅದನ್ನ ನಾವು ಆ, ಯಾಕಂದ್ರೆ ಅದ್ರಲ್ಲಿ ಏನಂದ್ರೆ ಬರೀ ಈ ಶೀತ, ಕೆಮ್ಮು, ಜ್ವರ ಒಂದು ನಾಲ್ಕು ದಿನ ಔಷಧಿ ತಗೊಂಡ ತಕ್ಷಣ ಹುಷಾರಾಗುವಂಥದ್ದಲ್ಲ.
ಹೌದು.
ಸೊ ಅದಕ್ಕೆ ತುಂಬಾನೇ ಟ್ರೈನಿಂಗ್ ಬೇಕಾಗುತ್ತೆ, ಮಕ್ಕಳಿಗೆ ಥೆರಪೀಸ್ ಬೇಕು. ಅದರಲ್ಲಿ ಪಂಚಕರ್ಮ ಟ್ರೀಟ್ಮೆಂಟ್ಸ್ ಇರುತ್ತೆ, ಅಥವಾ ಆಕ್ಯುಪೇಷನಲ್ ಥೆರಪಿ ಇದೆ, ಸ್ಪೀಚ್ ಥೆರಪಿ ಇದೆ, ಪೇರೆಂಟ್ ಪೇರೆಂಟ್ ಥೆರಪಿ ಇದೆ, ಕೌನ್ಸಿಲಿಂಗ್ ಬೇಕಾಗುತ್ತೆ, ಡಯಟ್ ಮತ್ತು ನ್ಯೂಟ್ರಿಷನ್ ಬಗ್ಗೆ ಸಾಕಷ್ಟು ಮಾಹಿತಿಗಳು ಬೇಕಾಗುವಂಥದ್ದು. ಸೊ ಹಾಗಾಗಿ ಅಂಥದಕ್ಕೆ ಒಂದು like you need a very holistic approach ಅಥವಾ ಏನು ಕಾಂಪ್ರಹೆನ್ಸಿವ್ ಅಪ್ರೋಚ್ ಏನು ಬೇಕು, ಅದರಲ್ಲಿ ಅಂಥ ಮಕ್ಕಳು ನಮ್ಮ ಸಾಕಷ್ಟು ಬರ್ತಿದ್ದಾರೆ. ಅದರಲ್ಲಿ ಕೂಡ ನಾವು ಒಂದು ಆರ್ಗನೈಸೇಷನ್ ಇದೆ, Association of People with Disability ಅಂತ.
ಹ್ಮ್ ಹ್ಮ್
ಅವರ ಇದು ಇದೊಂದು ಎನ್ ಜಿ ಒ ಇದೆ.
okay
ಅವ್ರೇನು ಮಾಡ್ತಾರೆ, they try to identify ಈ ಮಕ್ಕಳಲ್ಲಿ ನಮ್ಮ ಬೆಳಗಾವಿಯ ಸುತ್ತಮುತ್ತ ಇರುವಂಥ ಜನಗಳಿಗೆ they are identifying such people. ಅಂಥವ್ರ ನಮ್ಮ ಹತ್ರ ಕರ್ಕೊಂಡು ಕರ್ಕೊಂಡು ಬರ್ತಿದ್ದಾರೆ.
okay
so ನಾವು almost very almost free treatment ಅಥವಾ ಏನು ವೆರಿ ನಾಮಿನಲ್ ಚಾರ್ಜಸ್ ನಾವು ಅವ್ರಿಗೆ ಮಾಡಿಕೊಂಡು ಅವ್ರಿಗೆ ಎಲ್ಲ ರೀತಿಯ ಟ್ರೀಟ್ಮೆಂಟ್ಗಳನ್ನು ನಾವು ಕೊಡ್ತಾ ಇದ್ದೀವಿ.
okay
ಅದ್ರ ಜೊತೆ ಅವರಿಗೆ ಫಿಸಿಯೋಥೆರಪಿ ಇರ್ಬೋದು ಅಥವಾ ಸ್ಪೀಚ್ ಥೆರಪಿ, ಆಕ್ಯುಪೇಷನಲ್ ಥೆರಪಿ, ಮಕ್ಕಳಿಗೆ ಟ್ರೈನಿಂಗ್, ಅವರ ಪೇರೆಂಟ್ಸ್ಗಳಿಗೆ ಟ್ರೈನಿಂಗ್ ಕೂಡ ನಾವು ರೆಗ್ಯುಲರ್ ಆಗಿ ಅಟ್ಲೀಸ್ಟ್ ಅಟ್ಲೀಸ್ಟ್ ನಮ್ಮ ಹತ್ರ ಒಂದು ಒನ್ ಏಯ್ಟಿ ಒನ್ ನೈಂಟಿ ಮಕ್ಕಳು ನಮ್ಮ ರೆಗ್ಯುಲರ್ ಆಗಿ ಒಂದು ಐದು ವರ್ಷಗಳಿಂದ ನಾವು ಅವ್ರನ್ನ ಫಾಲೋ ಅಪ್ ಮಾಡ್ತಾ ಇದ್ದೀವಿ and we giving very good treatment.
ಹ್ಮ್
ಇನ್ನೊಂದು ಅವ್ರ ಜೊತೆ ನಾವು ಕೊಲಾಬ್ರೇಷನ್ ಅಲ್ಲಿ ಸ್ಪೈನಲ್ ಕಾರ್ಡ್ ಇಂಜುರೀಸ್, ಯಾರ ಸ್ಪೈನಲ್ ಕಾರ್ಡ್ ಇಂಜುರೀಸ್ ಆಗಿರುತ್ತೆ, ಅವ್ರು ಬೆಡ್ ರಿಡನ್ ಆಗಿರ್ತಾರೆ ಅಥವಾ ಅವರ ಅವ್ರ ರೆಗ್ಯುಲರ್ ಆಕ್ಟಿವಿಟೀಸ್ ಮಾಡೋಕೆ ಆಗೋದಿಲ್ಲ, ಅಂಥವ್ರಿಗೆ ಕೂಡ ನಾವು ಅಟ್ಲೀಸ್ಟ್ ಮೂರು ಮೂರು ತಿಂಗಳಿಗೆ ಒಮ್ಮೆ ನಾವು ತ್ರೀ ಡೇಸ್ ಅಥವಾ ಫೈವ್ ಡೇಸ್ನ ಫ್ರೀ ಟ್ರೀಟ್ಮೆಂಟ್ ಕೊಟ್ಟು ಅವ್ರಿಗೆ ಅವ್ರ ಜ- ಅವ್ರಿಗೆ ಕೂಡ ನಾವು ಬೇರೆ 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 ರಿಹ್ಯಾಬಿಲಿಟೇಷನ್ ಟೆಕ್ನಿಕ್ಸ್ ಏನಿದೆ ಅಥವಾ ಏನು ಥೆರಪೀಸ್ ಏನಿದೆ ಅದನ್ನು ನಾವು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹೌದು. ಹ್ಮ್. Okay
So this is one problem. ಇನ್ನೊಂದು ನಮಗೆ ಬರೋ ಸಾಮಾನ್ಯ ಬರುವಂಥದ್ದು ಕಾರ್ಡಿಯಕ್ ಪ್ರಾಬ್ಲಮ್ ಇರ್ಬೋದು. ಸೊ ಅಗೇನ್ ಕಾರ್ಡಿಯಕ್ ಎಮರ್ಜೆನ್ಸಿ ಬಂದಾಗ ಖಂಡಿತ ಅವರಿಗೆ ಅಲೋಪತಿ ಟ್ರೀಟ್ಮೆಂಟ್ ಬೇಕಾಗುತ್ತೆ.
ಹ್ಮ್.
ಬಟ್ ಅವರಿಗೆ ಆಮೇಲೆ ಮೇಂಟೆನೆನ್ಸ್ ಏನು ಟ್ರೀಟ್ಮೆಂಟ್ಸ್ ಇದೆ ಅವರ ಲೈಫ್ ಸ್ಟೈಲಿಗೆ ಅಥವಾ ಬಿ ಪಿ ಮೇಂಟೈನ್ ಮಾಡುವಂಥದ್ದು ಅಥವಾ ಎಷ್ಟೋ ಥರದ ಹಾರ್ಟ್ ಪ್ರಾಬ್ಲಮ್ಸ್ಗಳಿಗೆ ನಮ್ಮಲ್ಲಿ ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗಳಿದ್ದಾರೆ. ನಮ್ಮೊಂದು ಸ್ಪೆಷಲಿಸ್ಟ್ ಕಾರ್ಡಿಯಾಲಜಿ ಯೂನಿಟ್ ಅಂತ ಇದೆ ನಮ್ಮಲ್ಲಿ, ಹೃದಯ ಕಾರ್ಡಿಯಕ್ ಕೇರ್ ಯೂನಿಟ್ ಅಂತ ಇದೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಅದ್ರಲ್ಲಿ ನಾವು ಫೆಲೋಶಿಪ್ ಕೋರ್ಸ್ ಕೂಡ ನಾವು ರನ್ ಮಾಡ್ತಾ ಇದ್ದೀವಿ. ಇನ್ನೊಂದು ಕ್ಯಾನ್ಸರ್ ಕ್ಲಿನಿಕ್, ನಮ್ಮದು ಅಭಯ ಕ್ಯಾನ್ಸರ್ ಕ್ಲಿನಿಕ್ ಅಂತ ಇದೆ.
ಓಕೆ ಹ್ಮ್
ಪುಣೆಯ ಒಂದು ಪ್ರಖ್ಯಾತ ಆ, ರಸಾಯು ಆಯುರ್ವೇದ ಸೆಂಟರ್ ಜೊತೆ ನಾವು ಟೈಅಪ್ ಮಾಡಿಕೊಂಡು ಇದೊಂದು ಆ, ಆಯುರ್ವೇದ ಕ್ಯಾನ್ಸರ್ ಕ್ಲಿನಿಕ್. ಅದರಲ್ಲಿ ಆಯುರ್ವೇದ ಪೇಷಂಟ್ಸ್ಗಳಿಗೆ ಯಾರು ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ ಅವರಿಗೆ ಅವ್ರ ರೆಗ್ಯುಲರ್ ಟ್ರೀಟ್ಮೆಂಟ್ ಜೊತೆ ನಾವು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ.
ಹ್ಮ್
ಅಂದರೆ ನಾವೇನು ಆ, ಅವರಿಗೆ ಆಯುರ್ವೇದ ಅಲೋಪತಿ ಟ್ರೀಟ್ಮೆಂಟ್ ಮಾಡಬಾರ್ದಂತ ಏನಲ್ಲ, ಅದು ಖಂಡಿತ ಅದ್ರ ಜೊತೆ ಇದು ಅದ್ರ ಜೊತೆ ನಾವು ಈಗ ಈಗ the future will be about the integrative medicines.
ಅದ್ರ ಜೊತೆಗೆ. Hmm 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 hmm
See, ಯಾವುದೇ ಒಂದು ಪತಿಯಿಂದ ಆ, ನಾವು ಫೋಕಸ್ ಇಂದ ಒಂದು ಪೇಷಂಟ್ ಕೇರ್ ಅಥವಾ ಪೇಷಂಟ್ should be centre. ಇವಾಗ ನಮ್ಮ ನಮ್ಮ ಇಂಡಿಯನ್ ಸಿಸ್ಟಮ್ ಅಲ್ಲಿ ಹೆಂಗಿದೆ ಅಂದ್ರೆ, ಇಂಡಿಯಾದಲ್ಲಿ ನಾವು the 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 center will always be the a system ಆಗ್ತಾ ಇದೆ. ಸೊ ಒಂದು ಆಯುರ್ವೇದ ಇರ್ಬೋದು, ಅಲೋಪತಿ ಇರ್ಬೋದು, ಹೋಮಿಯೋಪತಿ ಇರ್ಬೋದು, ಯಾವುದೇ system is center.
Correct.
But actually ನಾವು the centric should be the patient.
ಹ್ಮ್ ಹ್ಮ್
ನಾವು ಪೇಷಂಟ್ ಸೆಂಟ್ರಿಕ್ ಆಗಿ ಆ ಪೇಷಂಟಿಗೆ ಯಾವ ಟ್ರೀಟ್ಮೆಂಟ್ ಸೂಟಬಲ್ ಆಗುತ್ತೆ, ಆ ಕಂಡೀಷನ್ಸ್ ಅಲ್ಲಿ ಯಾವ ಥೆರಪಿ ಅಥವಾ ಯಾವ ಮೆಡಿಕಲ್ ಸಿಸ್ಟಮ್ ಹೆಲ್ಪ್ ಆಗುತ್ತೆ. ಅಂಥ ಒಂದು ಟ್ರೀಟ್ಮೆಂಟ್ ಅಪ್ರೋಚ್ ಮಾಡಲಿಕ್ಕೆ will be the future. Actually future ಖಂಡಿತ ನಾವು ಇನ್ನು ಇನ್ನೊಂದು ಐದತ್ತು ವರ್ಷದಲ್ಲಿ everybody will go towards this integrative medicine ಏನಿದೆ ಅದ್ರ ಬಗ್ಗೆನೇ ಸಾಕಷ್ಟು ಆ, ಸ- ಸಂಶೋಧನೆ ಅಥವಾ ಸಾಕಷ್ಟು ಪಾಲಿಸಿ ಡೆವಲಪ್ಮೆಂಟ್ ಕೂಡ ಆಗ್ತಾ ಇದೆ.
correct.
ಕ್ಯಾನ್ಸರಲ್ಲಿ ಏನು ಮಾಡ್ತಾ ಇದೀವಿ, ಎಸ್ಪೆಷಲಿ ಅದ್ರಲ್ಲಿ ಏನಾಗುತ್ತೆ, ಅವರಿಗೆ ಒಂದು ಸೈಡ್ ಎಫೆಕ್ಟ್ಸ್ ಇರುತ್ತೆ. ಈ ಕೀಮೋಥೆರಪಿಯಿಂದ, ರೇಡಿಯೋಥೆರಪಿಯಿಂದ ಸೈಡ್ ಎಫೆಕ್ಟ್ಸ್ ಇರುತ್ತೆ.
ಹ್ಮ್
ಸೊ ನಮ್ಮ ಆಯುರ್ವೇದಿಕಲ್ಲಿ ಕೆಲವು ಔಷಧಿಗಳಿದೆ, ಎಸ್ಪೆಷಲಿ ಈ ಪಂಚಕರ್ಮಗಳು ಟ್ರೀಟ್ಮೆಂಟ್ಸ್, ಈ ಬಸ್ತಿ ಟ್ರೀಟ್ಮೆಂಟ್ ಇರ್ಬೋದು, ಆ, ತ- ಅಭ್ಯಂಗ ಥೆರಪಿಗಳಿರುತ್ತೆ, ಅಥವಾ ಬೇರೆ ಔಷಧಿಗಳು, ಅದರಲ್ಲೂ ಕೂಡ ಆ, ಕೆಲ ಬೇರೆ ಬೇರೆ ಥರದ ತುಪ್ಪಗಳ ಅಥವಾ ಔಷಧಿಗಳೇನಿದೆ ಅದನ್ನು ನಾವು ಕೊಟ್ಟು ಅವರ ಸೈಡ್ ಎಫೆಕ್ಟ್ಸ್ಗಳನ್ನು ನಾವು ರೆಡ್ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್.
ಆಮೇಲೆ ಅದು ಅವರ ಕ್ವಾಲಿಟಿ ಆಫ್ ಲೈಫ್ ಏನಿದೆ, ಯಾಕಂದರೆ ಅವ್ರಿಗೆ ತುಂಬ ನೋವಾಗ್ತಿರುತ್ತೆ ಅಥವಾ ಅವ್ರಿಗೆ ಪದೇ ಪದೇ ಅಡ್ಮಿಷನ್ ಆಗಬೇಕಾಗುತ್ತೆ, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಬೇಕಾಗುತ್ತೆ, ಮಾರ್ಫಿನ್ನ ಅವಲಂಬನೆ ಆಗಿರುತ್ತೆ. ಸೊ ಅದನ್ನೆಲ್ಲ ಖಂಡಿತ ನಮ್ಮ ಆ, ಏನು ಎಕ್ಸ್ಪರ್ಟ್ ಟೀಮ್ ಏನಿದೆ ಅದರಿಂದ ನಾವು ಅದನ್ನು ಕಮ್ಮಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಓಕೆ ಹಾಗೆ ಇದ್ರ ಜೊತೆಗೆ ಏನಾದ್ರು KLE ಒಂದು ವಿಶ್ವವಿದ್ಯಾನಿಲಯ ಜೊತೆಗೆ ಒಂದು ಎಜುಕೇಶನ್ ಹಬ್ ಅಂತಾನೆ ಹೇಳ್ಬೋದು. ವೈದ್ಯಕೀಯ ಕ್ಷೇತ್ರದಲ್ಲಿ ಹಲವಾರು ಲಕ್ಷಾಂತರ ಪೇಷಂಟ್ಸ್ಗಳಿಗೆ ಟ್ರೀಟ್ಮೆಂಟ್ಗಳನ್ನು ಕೊಟ್ಟಿರುವಂತಹ ಕ್ರೆಡಿಟು ನಮ್ಮ ಪ್ರಭಾಕರ್ ಕೋರೆ ಸರ್ ಅವರ ಒಂದು ನಾಯಕತ್ವದಲ್ಲಿ ನಡೀತಾ ಇದೆ. ಅಂದ್ರೆ ಅವ್ರ ಇಂಟ್ರೆಸ್ಟ್ ಯಾವತ್ತೂ ಸಹಿತ ಈ ಆಯುರ್ವೇದದ ಬಗ್ಗೆ ಸಿಸ್ಟಮ್ ಬಹಳ ವರ್ಷಗಳಿಂದ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಅಂದ್ರೆ ಈ ಮುಂಬರುವಂತ ದಿನಗಳು ಸಾಕಷ್ಟು ಪ್ರಾಜೆಕ್ಟ್ಗಳು ಕೂಡ ಇದೆ, ನಡೀತಾ ಇದೆ ಅಂತ ಹೇಳಿ.
ಖಂಡಿತ.
ಏನೇನ್ ಪ್ರಾಜೆಕ್ಟ್ ಇದೆ, ಜನರಿಗೆ ಇದು ಹೇಗೆ ಸಹಾಯ ಆಗುತ್ತೆ ಅಂತ ಹೇಳಿ?
ಏನಂದ್ರೆ ಯಾವಾಗಲೂ ನಮ್ಮ ಆ, ಏನು ಚೇರ್ಮನ್ ಹಾಗೂ ಚಾನ್ಸಲರ್ ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಒಂದು ವಿಷನ್ ಏನಿದೆ ಅಂದ್ರೆ, ಈ ಒಂದು ಆ, ಯಾವುದೇ ಒಂದು ಸಿಸ್ಟಮ್ ಆಗಲಿ ಅದನ್ನು ಜನರಿಗೆ ತಲುಪಬೇಕು, ಸಾಕಷ್ಟು ಜನ ಇದರ ಉಪಯೋಗ ಪಡ್ಕೊಳ್ಬೇಕು. ಹಾಗಾಗಿ we should give the best care.
Okay.
ಹಾಗಾಗಿ ಅವರು ಆಲ್ಮೋಸ್ಟ್ ಅವರು ಇಡೀ ಪ್ರಪಂಚಕ್ಕೆ ಅವರು ಯಾವಾಗಲೂ ಪರ್ಯಟನೆ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಸೊ ಎಲ್ಲೇ ಹೋದ ತಕ್ಷಣ ಆ ಕಂಟ್ರಿಲಿ ಇರುವಂತ ಬೆಸ್ಟ್ ಸಿಸ್ಟಮ್ ಏನಿದೆ, health care health care system ಇರ್ಬೋದು ಅಥವಾ ಎಜುಕೇಶನ್ ಟೆಕ್ನಾಲಜಿ ಇರ್ಬೋದು ಅಥವಾ ಯಾವುದೇ ಒಂದು ಲೇಟೆಸ್ಟ್ ಅಲ್ಲಿ ಏನು ನಡೀತದೆ ಅದು they want he want that to be present in ನಮ್ಮ KLE ಇರಬೇಕು ಅಥವಾ ನಮ್ಮ ನಾರ್ತ್ ಕರ್ನಾಟಕ ಜನರಿಗೆ ತಲುಪಬೇಕು ಅಂತ ಯಾವಾಗಲೂ ಅವರ ಒಂದು ವಿಷನ್ ಇದೆ.
ಹ್ಮ್. ಹ್ಮ್. K L
ಹಾಗಾಗಿ ಇವಾಗ ಕೂಡ ಅಷ್ಟೇ, ನಮ್ಮ ಅವರು ರೀಸೆಂಟಾಗಿ ಥೈಲ್ಯಾಂಡ್ ಹಾಗೂ ಆ, ಸಿಂಗಾಪುರಿಗೆ ಹೋಗಿ ಬಂದಾಗ ಅವ್ರು ಹೇಳ್ತಾರೆ, ನಮ್ಮಲ್ಲಿ ಕೂಡ ಈ ಥರ ಒಂದು ವೆಲ್ನೆಸ್ ಸೆಂಟರ್ ಅಥವಾ ಸ್ಪಾ ಸೆಂಟರ್ ಥರ ಅಲ್ಲೇನಿದೆ ರಿ- ತುಂಬ ರಿಲ್ಯಾಕ್ಸೇಷನ್ ಇರುತ್ತೆ ಅಥವಾ ತುಂಬ ತುಂಬ ಸ್ಟ್ರೆಸ್ಸಲ್ಲಿ ಇರ್ತೀವಿ, ಒಂದು ಒಂದು fifteen minutes twenty minutes reflex massage ಇರ್ಬೋದು, ಹೆಡ್ ಮಸಾಜ್ ಇರ್ಬೋದು, ಬಾಡಿ ಥೆರಪೀಸ್ ಇರ್ಬೋದು, ಸ್ವೀಡಿಶ್ ಮಸಾಜ್ ಇರುತ್ತೆ, ವೆಲ್ನೆಸ್ ಮಸಾಜ್ ಇರುತ್ತೆ ಅಥವಾ ಸ್ಟೋನ್ ಥೆರಪಿ ಇರುತ್ತೆ.
ಹ್ಮ್ ಹ್ಮ್.
ಸೊ ಇಂಥ ಇಂಥ ಒಂದು ಥೆರಪೀಸ್ ನಮ್ಮ ಒಂದು ನಾರ್ತ್ ಕರ್ನಾಟಕದಲ್ಲಿ ಇರಬೇಕು ಅಂತ ಅವರ ಒಂದು ಆಸೆ ಇತ್ತು. ಒಂದು ಎರಡು ಮೂರು ವರ್ಷ ಹಿಂದೆ ನಾನು ಸರ್ ಡಿಸ್ಕಸ್ ಮಾಡಿದಾಗ ಇದ್ರ ಬಗ್ಗೆ ತುಂಬಾ ವ್ಯಕ್ತಪಡಿಸಿದ್ರು. ಹಾಗಾಗಿ ಅವರೊಂದು ರೀಸೆಂಟಾಗಿ ನಮ್ಮದೊಂದು KLE Ayur Bliss ಅಂತ ಒಂದು ವೆಲ್ನೆಸ್ ಸೆಂಟರ್ ಶುರು ಆಗ್ತಾ ಇದೆ. ಮೇ ಬಿ ನವೆಂಬರ್ ಹದಿನೈದನೇ ತಾರೀಕು ನಾವು ಅದನ್ನು ಸರ್ವಿಸಸ್ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ಇದರಲ್ಲಿ ಏನಂದರೆ ನಮ್ಮಲ್ಲಿ ಆ, ಆ, ಆರು ಟ್ರೀಟ್ಮೆಂಟ್ ಸೆಂಟರ್ಸ್ಗಳಿರುತ್ತೆ. ಇದರಲ್ಲಿ ಆ, ಮೂರು ಆ, ಕೊಠಡಿ ಆ, ಮಹಿಳೆಯರಿಗೆ ಮೀಸಲು ಇರುತ್ತೆ, ಇನ್ನೊಂದು ಮೂರು ಪುರುಷರಿಗೆ ಆ, ಮೀಸಲಾಗಿರುವಂಥದ್ದು. ಇದರಲ್ಲಿ ಥೆರಪೀಸ್ ಬೇರೆ ಬೇರೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ಸ್ ಇರುತ್ತೆ, ಮಸಾಜ್ ಇರುತ್ತೆ, ಪೌಡರ್ ಮಸಾಜ್, ಉದ್ವರ್ತನೆ ಇರುತ್ತೆ. ಅದ್ರ ಜೊತೆ ಈ ಒಂದು ಓರಿಯೆಂಟಲ್ ಥೆರಪಿ, ಅದು ಏನು ಸ್ವೀಡಿಶ್ ಮಸಾಜ್ ಇರ್ಬೋದು, ಥೈ ಮಸಾಜ್ ಇದೆ, ಬೆಲ್ನಿಸ್ ಮಸಾಜ್ ಇದೆ, head massage, reflex massage, pedicure, manicure, ಹಾಗೆ facials, relaxing, more of a relaxing therapies.
hmm hmm Relaxing therapies.
ಯಾಕಂದರೆ ನಾವು ಆವಾಗಲೇ ಹೇಳಿದಾಗೆ ಇದೆಲ್ಲ ಬಿ ಪಿ ಶುಗರ್ ಬರುವಂಥ ಜನರುಗಳಿಗೆ ಈ ಸ್ಟ್ರೆಸ್ಸೇ ತುಂಬ ಮೇನ್ ಕಾರಣ. ಸೊ ಈ ಸ್ಟ್ರೆಸ್ ಇಲ್ವ ಮಾಡುವಂಥದ್ದು ಇನ್ಸ್ಟೆಂಟ್ ಒಂದು, ಅದ್ರಲ್ಲಿ ಕೂಡ ಬೇರೆ ಬೇರೆ ಥರದ ಪ್ಯಾಕೇಜ್ಗಳು, ಒಂದು ಒಂದು ದಿನದ ಪ್ಯಾಕೇಜ್ ಇರ್ಬೋದು, ಮೂರು ದಿನದ ಪ್ಯಾಕೇಜ್, ಐದು ದಿನದ ಪ್ಯಾಕೇಜ್ಗಳು, ಇದರ ಸಾಕಷ್ಟು ನಿಮಗೆ ನಾವು ಅದರ ವೆಬ್ಸೈಟಲ್ಗಳು ಕೂಡ ನಾವು K L E Ayur Bliss ವೆಬ್ಸೈಟಲ್ಲಿ ನಿಮ್ಗೆ ನಿಮಗೆಲ್ಲ ಇನ್ಫಾರ್ಮೇಷನ್ಸ್ ಎಲ್ಲ ಡೀಟೇಲ್ಸ್ ಎಲ್ಲ ಸಿಗುತ್ತೆ.
ಹ್ಮ್ ಡೀಟೇಲ್ಸ್.
ಅದ್ರ ಜೊತೆ ಹೈಡ್ರೋಥೆರಪೀಸ್, ಈ ಹೈಡ್ರೋಥೆರಪಿಲಿ ಜಕ್ಕೂಸಿ ಇದೆ, ಚಿಲ್ಲರ್ಸ್ ಇದೆ, ಸೋನಾ ಬಾತ್ ಇದೆ, ಶವರ್ಸ್ ಇದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಫೆಸಿಲಿಟೀಸ್ಗಳು ಸಾಕಷ್ಟು ವೆರಿ ನಾಮಿನಲ್ ಚಾರ್ಜಸ್, ಏನು ಕಮರ್ಷಿಯಲ್ ಚಾರ್ಜಸ್ಗಿಂತ ಜಾಸ್ತಿ ಒಂದು ಫೆಸಿಲಿಟೀಸ್ ಮುಖಾಂತರ ನಮ್ಮ ಜನರಿಗೆ, ಎಸ್ಪೆಷಲಿ ನಾರ್ತ್ ಕರ್ನಾಟಕ ಇರ್ಬೋದು ಅಥವಾ ಸೌತ್ ಮಹಾರಾಷ್ಟ್ರ, ಗೋವಾದಿಂದ ಒಂದು ಉತ್ಕೃಷ್ಟವಾದ ಒಂದು ಆರೋಗ್ಯ ಸೌಲಭ್ಯ ತಲುಪಿಸ್ಬೇಕು ಅಂತ ಉದ್ದೇಶದಿಂದ ಈ ಒಂದು ಒಂದು ವೆಲ್ನೆಸ್ ಸೆಂಟರ್ ಏನಿದೆ ಅದು ಬರ್ತಾ ಇದೆ.
ಹ್ಮ್ ಹ್ಮ್
ಪ್ಲಸ್ ನಮ್ಮಲ್ಲಿ ಒಂದು ಐವತ್ತು ಹೊಸ ಕೊಠಡಿಗಳು, ಅದು ಕೂಡ ಸ್ಪೆಷಲಿ ಸ್ಪೆಷಲ್ ರೂಮ್ಸ್ಗಳು, deluxe rooms, suite rooms, therapy rooms ಏನಿದೆ ಅದು ಕೂಡ ಇನ್ನೊಂದು ಹದಿನೈದು ದಿನಗಳಲ್ಲಿ ನವೆಂಬರ್ ಹದಿನೈದು ತಾರೀಕಿಂದ ನಮ್ಮ ಒಂದು K L E Ayurveda hospital Shahapur ಬೆಳಗಾವಿಯಲ್ಲಿ ಇದೆಲ್ಲ ಲಭ್ಯ ಆಗುತ್ತೆ.
ಹ್ಮ್
ಸೊ ಇದರ ಮುಖ್ಯ ಉದ್ದೇಶ ಏನಂದರೆ ನಮ್ಮ ಜನರು ಇದರ ಉಪಯೋಗ ಪಡ್ಕೊಳ್ಬೇಕು. ನಮ್ಮ ಎಲ್ಲ ಸ್ಟೇಟ್ ಗೌರ್ಮೆಂಟಿನ ಎಲ್ಲ ಎಂಪ್ಲಾಯೀಸ್ಗಳು ಇದರಲ್ಲಿ ಇನ್ಶೂರೆನ್ಸ್ ಕೂಡ ಇದೆ, ಆಮೇಲೆ ರಿಎಂಬರ್ಸ್ಮೆಂಟ್ ಕೂಡ ಇದೆ.
ಓಕೆ.
ಈಗ ರೀಸೆಂಟಾಗಿ ಒಂದು ನಾಲ್ಕೈದು ತಿಂಗಳು ಆಯಿತು ಅಷ್ಟೇ.
ಹ್ಮ್ ಹ್ಮ್
ಸೊ ನಮ್ಮ ಇಡೀ ನಾರ್ತ್ ಕರ್ನಾಟಕದಲ್ಲಿ state government reimbursement Ayurveda centre ಅಂದರೆ ನಮ್ಮ ಹಾಸ್ಪಿಟಲ್ ಮಾತ್ರ ಈಗ.
ಸೂಪರ್.
ಸೊ ಇದೆಲ್ಲ ಇದನ್ನೆಲ್ಲ ಯಾಕಂದರೆ ಅವ್ರು ಬಂದು ಟ್ರೀಟ್ಮೆಂಟ್ ತೊಗೊಂಡು ರಿಎಂಬರ್ಸ್ ಕೂಡ ಮಾಡ್ಲಿಕ್ಕೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇದೆಲ್ಲ ಏನಂದರೆ ಇದರ ಎಲ್ಲ ಉಪಯೋಗಗಳನ್ನು ಜನರು ಪಡ್ಕೊಳ್ಬೇಕು, ಅವರ ಆರೋಗ್ಯನ ಕಾಪಾಡ್ಕೊಳ್ಬೇಕು ಅಂತ ಮತ್ತೊಮ್ಮೆ ನಾನು ಕೇಳ್ಕೊಳ್ತಾ ಇದ್ದೀನಿ.
ಓಕೆ ಸರ್, ಹಾಗೆ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ. ಅಂದರೆ ಈ ಸಾಮಾನ್ಯ ಕಾಯಿಲೆಗಳಿಗೆ ಆಯುರ್ವೇದ ಚಿಕಿತ್ಸೆ ಅಂತ ಹೇಳಿದ್ರೆ ಜನರಿಗೆ ಆತಂಕ ಬಂದಾಗ ಅಥವಾ ಏನೋ ಹುಷಾರಿಲ್ಲ ಅಂದ ತಕ್ಷಣ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ, ಅಂಥವ್ರಿಗೆ ಒಂದು ಮೆಸೇಜ್ ಅಥವಾ ಒಂದು ಇಮಿಡಿಯೇಟ್ ಒಂದು ರೆಮಿಡಿ ಹೇಳೋದಾದ್ರೆ ಯಾವ್ದು ಹೇಳ್ಬೋದು ಸರ್?
ಸಿ ಮುಖ್ಯವಾಗಿ ಏನಂದರೆ ನಾನು ಹೇಳಿದಾಗೆ ಏನು ನಾವು ಆಯುರ್ವೇದದಲ್ಲಿ ಏನಂದರೆ ನಾವು ಕಾಯಿಲೆ ಬರ್ದಿದ್ದಂಗೆ ನಾವು ಹೇಳಿಕೆ ತಡ್ಕೊಳ್ಳಿಕ್ಕೆ ಸಾಧ್ಯ ಇದೆ.
ಹ್ಞೂ
ಸೊ ಅದರಲ್ಲಿ ಮುಖ್ಯ ಎರಡು ಉದ್ದೇಶ, ಒಂದು ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ, ಆತುರಸ್ಯ ವಿಕಾರ ಪ್ರಶಮನ. ಅಂತ ಒಂದು ನಮಗೆ ಕಾಯಿಲೆ ಬರ್ದಿದ್ದಂಗೆ ನಾವು ನಾವು ನಮ್ಮನ್ನು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು.
ಓಕೆ.
ಇನ್ನೊಂದು ಕಾಯಿಲೆ ಬಂದ ಮೇಲೆ ಅದಕ್ಕೆ ಪರಿಹಾರ ಇದ್ದೇ ಇದೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ಏನು ಟ್ರೀಟ್ಮೆಂಟ್ ತೊಗೊಳ್ಬೇಕು ಅದ್ರ ಬಗ್ಗೆ ನಾವು ಸಾಕಷ್ಟು ನಮಗೆಲ್ಲ ಸಿಸ್ಟಮ್ ಆಫ್ ಮೆಡಿಸಿನ್ಸ್ ಸಾಕಷ್ಟುಗಳಿದೆ.
ಹೌದು.
ಬಟ್ ನಮ್ಮ ಜೀವನ ಶೈಲಿ ಏನಿದೆ ಅಥವಾ ನಮ್ಮ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೇಕು, ಅದಕ್ಕೆ ಮುಖ್ಯ ಒಂದು ಸೂತ್ರ ಆಯುರ್ವೇದದಲ್ಲಿ ಹೇಳ್ತಾರೆ, ನಿತ್ಯಂ ಹಿತ ಆಹಾರ ವಿಹಾರ ಸೇವಿ ಸಮೀಕ್ಷೆಕಾರಿ ವಿಷಯೇಶು ಅಸಕ್ತಃ ದಾತಃ ಸಮಃ ಸತ್ಯಪರಃ ಕ್ಷಮಾವಾನ್ ಆಪ್ತೋಪಸೇವಿ ಚ ಭವಂತಿ ಅರೋಗ ಅಂತ. ನಮ್ಮ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೇಕು ಅಂತ ಕೇಳಿದಾಗ ನಮ್ಮ ಆರೋಗ್ಯ ಒಂದು ನಿತ್ಯ ಹಿತ ಆಹಾರ ವಿಹಾರ ಸೇವಾ ಅಂದರೆ ನಮ್ಮ ಜೀವನ ಶೈಲಿಯಲ್ಲಿ ಒಂದು ಲೈಫ್ ಸ್ಟೈಲ್, ಒಂದು ಫುಡ್ ಹ್ಯಾಬಿಟ್ಸ್ ಇರ್ಬೋದು, ನಾವು ಎಷ್ಟು ಗಂಟೆಗೆ ಊಟ ಮಾಡಬೇಕು, ಎಷ್ಟು ಗಂಟೆ ತಿಂಡಿ ತಿನ್ನಬೇಕು, ಎಷ್ಟು ಗಂಟೆ ನಿದ್ದೆ ಮಾಡಬೇಕು, ಎಕ್ಸಸೈಸ್ ಹೇಗೆ ಮಾಡಬೇಕು, ನಮ್ಮ ಕೆಲಸಗಳ ಕಾರ್ಯದಲ್ಲಿ ಯಾವ ಥರ ತೊಡಗಿಸ್ಕೋಬೇಕು, ಅದ್ರ ಬಗ್ಗೆ ನಾವು ಸಾಕಷ್ಟು ಮಾಡ್ತೀವಿ. ಇನ್ನೊಂದು ವಿಶೇಷ ಆಸಕ್ತ ಅಂದರೆ ವಿಷಯದ ಬಗ್ಗೆ ಜಾಸ್ತಿ ಅಟ್ಯಾಚ್ಮೆಂಟ್ ಇರಬಾರ್ದು.
ಓಕೆ.
ಯಾಕಂದರೆ attachment is the biggest cause for disappointment ಅಂತ ಹೇಳ್ತೀವಿ. ಯಾವಾಗ ನಾವು ತುಂಬ ಎಕ್ಸ್ಪೆಕ್ಟೇಷನ್ ಮಾಡ್ ಯಾವಾಗಲೂ ಆಕ್ಸೆಪ್ಟೆನ್ಸ್ ಬೇಕು.
Correct.
ತುಂಬ ಎಕ್ಸ್ಪೆಕ್ಟೇಷನ್ಸ್ಗಿಂತ ಆಕ್ಸೆಪ್ಟೆನ್ಸ್ ಮಾಡಿದಾಗ ನಾವು ಎಲ್ಲ ಕಾರ್ಯಗಳನ್ನು ಸಾಧ್ಯ ಮಾಡಲಿಕ್ಕಾಗುತ್ತೆ. ಇನ್ನೊಂದು ಯಾವಾಗಲೂ ನಮ್ಮ ಒಂದು ಎಥಿಕ್ಸ್ ಪ್ರಾಕ್ಟೀಸ್ ಮಾಡುವಂಥದ್ದು, ನಮ್ಮ ಯಾವುದಕ್ಕೆ ಒಂದು ನೈತಿಕತೆ ಅಥವಾ ನಾವು ಇಂಟಿಗ್ರಿಟಿ ಏನಿದೆ ಅದು ತುಂಬ ಮುಖ್ಯ ಆಗುತ್ತೆ. ಯಾವುದೇ ಕೆಲಸ ಇರ್ಬೋದು, ನಮ್ಮ ಒಂದು ಇಂಟಿಗ್ರಿಟಿ ಮತ್ತು ಆ ಟ್ರೂತ್ಫುಲ್ನೆಸ್ಸಿಂದ. ಇನ್ನೊಂದು ನಮ್ಮ ಯಾವುದೇ ಒಂದು ತುಂಬಾ ಜಾಸ್ತಿ ಸಿಟ್ಟು, ಎಮೋಷನ್ಸ್ ಬಗ್ಗೆ ಜಾಸ್ತಿ, ಅದ್ರಲ್ಲಿ ಕೂಡ ಏನೋ ಅಂದರೆ ಯಾವುದೋ ಒಂದು ಸಣ್ಣ ಏನೋ ತಪ್ಪು ಮಾಡಿರ್ತಾರೆ, ಅವ್ರ ಬಗ್ಗೆ ಜಾಸ್ತಿ ಸಿಟ್ಟು ಸಿಟ್ಟು ಮಾಡ್ಕೊಳ್ಳುವಂಥದ್ದು, ಗ್ರಜ್ ಇಟ್ಕೊಳ್ಳುವಂಥದ್ದು, ಅದಾದಷ್ಟು ನಾವು ಮಾಡಿ, ಯಾಕಂದರೆ ಅವರಿಗೂ ಒಳ್ಳೆ ಒಳ್ಳೇದಲ್ಲ, ನಮ್ಮ ಅಂತರಂಗ ಕೂಡ ಒಳ್ಳೇದಲ್ಲ. ಇನ್ನೊಂದು ಕ್ಷಮಾವನ್ ಅಂತ ಹೇಳ್ತಾರೆ. ಅದಕ್ಕೆ ಯಾವಾಗಲೂ ಸ್ವಲ್ಪ ಯಾರೇ ತಪ್ಪು ಮಾಡಿದ್ರು ಕೂಡ ಕ್ಷಮಿಸುವಂಥ ಒಂದು ದೊಡ್ಡ ಗುಣ ನಮ್ಮಲ್ಲಿ ಇದ್ರೆ ಇದನ್ನ ಮುಖ್ಯ ಅದರಲ್ಲಿ ಮೊದಲೇ ಹೇಳ್ತಾರೆ ನಿತ್ಯಂ ಅಂದ್ರೆ, ನಿತ್ಯಂ ಅಂದ್ರೆ ಇದನ್ನ ಬರೀ ನಾಲ್ಕೈದು ದಿನ ಮಾಡಿದ ತಕ್ಷಣ ಎಲ್ಲ ಸರಿ ಹೋಗುವಂತಲ್ಲ. ಇದನ್ನ ಒಂದು ನಮ್ಮ ಒಂದು ನಾವು ಹೇಗೆ ದಿನಕ್ಕೆ ಪೂಜೆ ಮಾಡ್ತೀವಲ್ಲ ಅದೇ ತರ ನಮ್ಮ ದೇಹಕ್ಕೂ ಕೂಡ ಒಂದು ದಂಡಿಸುವಂಥ ಪೂಜೆ ನಾವು ಮಾಡ್ಕೋಬೇಕು. ಒಂದು ಒಂದು ಸಾಧನೆ ಅಂತ ನಾವು ಮಾಡ್ಕೊಂಡಾಗ ಖಂಡಿತ ನಮ್ಮ ಆರೋಗ್ಯನ ನಮ್ಮ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ ತುಂಬ ತುಂಬ ಚೆನ್ನಾಗಿ ನಡೆಸ್ಕೊಡುವಂಥ ನಾಗೇಶ್ ಅವರಿಗೆ ಹಾಗೂ ನಮ್ಮ ಆಯುಷ್ ಟಿವಿಗೆ ನಮ್ಮ KLE Ayurveda hospital Shahapur ಪರವಾಗಿ ಅನಂತರ ಧನ್ಯವಾದಗಳು.
Correct. ಧನ್ಯವಾದಗಳು sir, thank you so much. ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರೆ, ಜೊತೆಗೆ ಜನಸಾಮಾನ್ಯರಿಗೆ ಸಾಮಾನ್ಯ ಕಾಯಿಲೆಗಳು ಬಂದರೆ ಹೇಗೆ ಆಯುರ್ವೇದ ಚಿಕಿತ್ಸೆ ಸಹಕಾರಿಯಾಗುತ್ತೆ, ಯಾವುದೇ ಕಾರಣಕ್ಕೂ ಆತಂಕ ಬೇಡ, ಒತ್ತಡ ಬೇಡ, ಆರಾಮಾಗಿ ಚಿಕಿತ್ಸೆಯನ್ನು ತೆಗೆದುಕೊಂಡು ಹುಷಾರಾಗಿರಿ ಅಂತ ಹೇಳಿ ಒಂದು ಒಳ್ಳೆ ಮೆಸೇಜ್ ಅನ್ನು ಕೊಟ್ಟಿದ್ದೀರಿ. ಧನ್ಯವಾದಗಳು ನಿಮಗೆ.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ದಿವಸ ಸಾಮಾನ್ಯವಾಗಿ ಕಂಡುಬರುತ್ತಾ ಇರುವಂತಹ ಕಾಯಿಲೆಗಳಿಗೆ ಆಯುರ್ವೇದ ಚಿಕಿತ್ಸೆ ಹೇಗೆ ಸಹಾಯ ಮಾಡುತ್ತೆ ಅನ್ನೋ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಉತ್ತರ ಕರ್ನಾಟಕದ ಒಂದು ಮಧ್ಯಭಾಗದಲ್ಲಿರುವಂತಹ ಬೆಳಗಾವಿ, ಕುಂದಾನಗರಿ ಬೆಳಗಾವಿಯಲ್ಲಿ ಈ ಒಂದು KLE ಆಯುರ್ವೇದ ಹಾಸ್ಪಿಟಲ್ ಇದೆ. ಇದರ ಸದ್ಬಳಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಸುಸಜ್ಜಿತವಾದಂತಹ ಎಲ್ಲ ರೀತಿಯ ಚಿಕಿತ್ಸೆಗಳನ್ನ ನೀಡ್ತಾ ಇರುವಂತಹ ಒಂದು ಪರಿಣಿತ ವೈದ್ಯ ತಂಡ ಅಲ್ಲಿದೆ. ಇದರ ಸದ್ಬಳಕೆಯನ್ನ ಮಾಡ್ಕೊಳ್ಳಿ. ಜೊತೆಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತದೆ, ಸಂಪರ್ಕ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ.